ಸೊ ಈ ಕೆಂಪು ಬಾಳೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ, ಹೇಗೆ ಬೆಳೆಯೋದು ಏನು ಅಂತ?
ಸರ್, ಬಾಳೆ ಎಲ್ಲ ಒಂದೇ, ಕೆಂಬಾಳೆ ಆಗಲಿ, ನಿಮಗೆ ನೇಂದ್ರನಾಗಲಿ, ಕುಂಟಾಲ್ ನೇಂದ್ರನಾಗಲಿ, ಎಲ್ಲನೂ ನಿಮಗೆ ಒಂದೇ ಬೆಳೆಯೋದ್ರಲ್ಲಿ ಏನೂ ವ್ಯತ್ಯಾಸ ಇಲ್ಲ, ಎಲ್ಲ ಒಂದೇ ಫ್ಯಾಮ್ಲಿ. ಅದೇ ರೀತಿ ಮಾಡ್ಕೊಂಡು ಹೋದರೆ ಬೆಳೆಯುತ್ತೆ. ಬಟ್ ಈ ಕುಂಟಾಲ್ ನೇಂದ್ರನು, ಈ ರೆಡ್ ಬನಾನ ಅಂದರೆ ಏನು ನಾವು ಕೆಂಪು ಬಾಳೆ ಅಂತೀವಲ್ಲ, ಅದು ಏಡು ಏನಾಗುತ್ತೆ ಅಂದರೆ 15 ತಿಂಗಳಿಂದ 18 ತಿಂಗಳವರೆಗೂ ಟೈಮ್ ತಗೊಳ್ತದೆ ಅದು ಬರೋದು. ಸಿಕ್ಕಾಪಟ್ಟೆ ಹೈಟ್ ಹೋಗುತ್ತೆ ಅದು. ಏನಾಗುತ್ತೆ, ಈ ಕುಂಟಾಲ್ ನೇಂದ್ರನೂ ಇಲ್ಲಿ ಮಾರ್ಕೆಟಿಂಗ್ ಈಸಿ ಆಗಿಬಿಡ್ತದೆ. ಸ್ವಲ್ಪ 1-2 ರೂಪಾಯಿ ಹೆಚ್ಚು ಕಡಿಮೆ. ನಮ್ಮ ತೇಣಿ ನೇಂದ್ರನು, ಆಮೇಲೆ ನಮ್ಮ ಲೋಕಲ್ ನೇಂದ್ರನು, ಇವೆಲ್ಲನೂ ಸೇಮ್ 1-2 ರೂಪಾಯಿ ವ್ಯತ್ಯಾಸದಲ್ಲಿ ಇಲ್ಲಿ ಮಾರ್ಕೆಟಿಂಗ್ ಆಗಿಬಿಡುತ್ತೆ. ಈ ರೆಡ್ ಬನಾನ ಏನಂದರೆ ತಿನ್ನೋಕ್ಕೆ ರುಚಿ ಇರ್ತದೆ ಅಂದರೆ ನಮ್ಮ ಕಡೆಯವ್ರು ಯಾರೂ ಅಷ್ಟು ತಗೊಳ್ಳಲ್ಲ. ಅದಕ್ಕೆ ಮಾರ್ಕೆಟಿಗೆ ಇರೋದೇ ಬಾಂಬೆ, ಮಡ್ರಾಸು, ಈರೋಡು, ಅಲ್ಲಿ ಸುತ್ತಮುತ್ತ ಬೆಳೀತಾರೆ. ಅಂದರೆ ನಮ್ಮ ಈ ಏನು ನಮ್ಮ ಏಲಕ್ಕಿ, ಜೀನೈನು ಇವೆಲ್ಲ ಹೋಗ್ತಾವಲ್ಲ, ಅಷ್ಟು ಲಾರ್ಜ್ ಸ್ಕೇಲ್ನಲ್ಲಿ ಅದು ಸೇಲ್ ಆಗೋಲ್ಲ. ಇಲ್ಲಿ ಬೆಂಗಳೂರು ಸಿಟಿಗಳಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಒಂದು 10 ಗೊನೆ 5 ಗೊನೆ ಇದ್ದರೆ ಮಾರ್ಕೋಬೋದು. ಈ ಥರ ಏನಾದ್ರು ಅದು ಬೆಳಿಬೇಕು ಅಂತ ಆಸೆ ಇದ್ದರೆ ಎಲ್ಲರೂ ಈ ತೆವ್ರಂಚ್ಲಿ ಅಲ್ಲಿ ಇಲ್ಲಿ ಎಲ್ಲ ಹಾಕ್ಕೊಂಡು ಇಲ್ಲಿ ಈಸಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ಮಾರ್ಕೆಟ್ ಮಾಡ್ಕೋಬೋದು. ನಿಮಗೆ ಕಮರ್ಷಿಯಲ್ಲಾಗಿ ಇಲ್ಲಿ ಬೆಳೆದು ನಾವು ಮಾರ್ಕೆಟ್ ಮಾಡೋದು ಭಾರಿ ಕಷ್ಟ. ಅಪ್ ಟು 30 ರೂಪಾಯಿವರೆಗೂ ಅದು ಕೆಜಿ ಇರ್ತದೆ. ಅಂದರೆ ಮ್ಯಾಕ್ಸಿಮಮ್ ಅದು 15ರಿಂದ 20 ಕೆಜಿ, 25 ಕೆಜಿಗೆ ಬರ್ತದೆ. ಅದನ್ನು ಅವಾಗ ಬಟ್ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲಿ. ಅದನ್ನು ಯಾರು ಕಮರ್ಷಿಯಲ್ಲಾಗಿ ಬೆಳೆಯೋದು ಕಷ್ಟ. ಅದು ಬೆಳೆನೋ ಬೆಳಿಬೋದು, ಅಂದರೆ ಅದು ಬೆಳೆದ್ಬಿಟ್ಟು ಮಾರ್ಕೆಟ್ ಮಾಡೋದು ಭಾರಿ ಕಷ್ಟ. ಅದಕ್ಕೆ ನನ್ನ ಇದೇನೆಂದರೆ ಅದು ಸುತ್ತಮುತ್ತ ಎಲ್ಲಿ ಅದು ಮಾರ್ಕೆಟ್ ಇದೆ ಅಲ್ಲಿ ಬೆಳೆಯೋದು ಬೆಟರ್ ವೆತ್ನ ನಾವು ಇಲ್ಲಿಂದ ಬೆಳೆದು ಅಲ್ಲಿಗೆ ತಲುಪ್ಸೋವರೆಗೆ ನಮಗೆ ಭಾಳ ಕಾಸ್ಟ್ ಬಂದ್ಬಿಡುತ್ತೆ, ಟ್ರಾನ್ಸ್ಪೋರ್ಟ್ ಕಾಸ್ಟು ಬಂದ್ಬಿಡುತ್ತೆ. ಅಲ್ಲಿ ಆಮೇಲೆ ಬೈಯರ್ಸು ಅಷ್ಟು ನಮಗೆ ಯಾರೂ ಸರಿಯಾಗಿರಲ್ಲ, ನಮ್ಮ ಕೈಗೆ ಸರಿಯಾಗಿ ದುಡ್ಡು ಸಿಗೋಲ್ಲ. ಬೇಕು ಅಂದರೆ ಒಂದು 50 ಗೊನೆನೋ 60 ಗೊನೆನೋ ಬೆಳೆದ್ರೆ ಏನೂ ತೊಂದರೆ ಇಲ್ಲ. ಇಲ್ಲಿ ಮೈಸೂರು ಹಾಪ್ಕಾಮ್ಸ್ಗೋ ಅಥವಾ ಎಲ್ಲಾರು ಅಂಗಡಿಗಳಿಗೋ ಅಥವಾ ಯಾವ್ದಾದ್ರು ಸೂಪರ್ ಮಾರ್ಕೆಟಿಗೆ ಕೊಟ್ಟು ನಾವು ಮಾಡ್ಕೊಬೋದು. ಬಟ್ ಕಮರ್ಷಿಯಲ್ನಲ್ಲಿ ಬೆಳೆಯೋಕ್ಕೆ ಹೋಗಬಾರ್ದು. ರೆಡ್ ಬನಾನ ನಮ್ಮ ಏರಿಯಾದಲ್ಲಿ ಅದು ಮಾರ್ಕೆಟ್ ಎಲ್ಲ ಇಲ್ಲ. ಅದಕ್ಕೆ ಇರೋದೇ ಮಡ್ರಾಸು, ಬಾಂಬೆ, ಅಲ್ಲಿ ಆ ಕಡೆ ಇದೆ. ಅಲ್ಲಿ ಅಕ್ಕಪಕ್ಕದ ಬೆಳೆದವರು ಅಲ್ಲಿ ಮಾರ್ಕೆಟ್ ಮಾಡ್ಕೋತಾರೆ. ಇಲ್ಲಿಗೆ ನಾವು ರೆಡ್ ಬನಾನ ನಮಗೆ ಸೂಟಬಲ್ ಆಗೋಲ್ಲ, ಟ್ರಾನ್ಸ್ಪೋರ್ಟ್ ಆಗೋಲ್ಲ.
ಇಲ್ಲಿಂದ ಬೆಳೆದು ಟ್ರಾನ್ಸ್ಪೋರ್ಟ್ ಮಾಡಿದ್ರೂ.
ಬೆಳೆದೇನು ಬೆಳಿಬೋದು, ಏನು ತೊಂದರೆ ಇಲ್ಲ, ಬೆಳೆ ಚೆನ್ನಾಗೇ ಬರ್ತದೆ. ಬಟ್ 18 ತಿಂಗಳಾಗ್ಬಿಡ್ತದೆ ಅದು ಹಾರ್ವೆಸ್ಟ್ ಆಗಿ ಇದೆ ಎಲ್ಲ ಆಗಬೇಕದು. ಅದಕ್ಕೆ ಬೆಟ್ರು ನಾವು ಇಲ್ಲಿ ಆರಾಮಾಗಿ ಈ ಬೆಳೆನೇ ಅಷ್ಟು ಒಳಗೆ ದುಡ್ಡು ಮಾಡ್ಕೋಬೋದು. ರೆಡ್ ಬನಾನ ನಮಗೆ ನಾವು ಇಲ್ಲಿ ರೆಕಮೆಂಡ್ ಮಾಡೋದು ಒಳ್ಳೆಯದಲ್ಲ.
Okay, thank you.